Hi friends, welcome back to Pushu Vlogs Kannada. ಇವತ್ತು ನಾವು ಮೂವಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಹೊರಗಡೆ ಬಂದಿದ್ದೀವಿ. ಫಸ್ಟ್ ಟೈಮ್ ಚಿನ್ನಮ್ಮನ್ನು ಕೂಡ ಮೂವಿಗೆ ಕರ್ಕೊಂಡು ಬಂದಿದ್ದೀವಿ. ಚಿನ್ನಮ್ಮ ಬರ್ತಾ ಆನ್ the way ನಿದ್ದೆ ಮಾಡಿಬಿಟ್ಲು. ಇದು ಅವಳದು ಫಸ್ಟ್ ಟೈಮ್ ಮೂವಿ ಎಕ್ಸ್ಪೀರಿಯನ್ಸ್. ಇದುವರೆಗೂ ಅವಳಿಗೆ ಯಾವುದೇ ರೀತಿ ಮೂವಿಗೆಲ್ಲ ತೋರಿಸಿಲ್ಲ, ನಾವು ಕರ್ಕೊಂಡು ಬಂದಿಲ್ಲ. ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡಬೇಕು ಇವತ್ತು. ಮಲಗಿದ್ದಾಳೆ.
ಇವ್ರು ನೋಡಿ, ಈ ಮೇಡಮ್ ಅವ್ರನ್ನ ಫಸ್ಟ್ ಟೈಮ್ ಮೂವಿಗೆ ಅಂತ ಕರ್ಕೊಂಬಂದ್ರೆ ಇವ್ರು ಆಲ್ರೆಡಿ ನಿದ್ದೆ.
Full sleeping mode.
ಮನೇಲಿದ್ರೆ ನಿದ್ದೆ ಮಾಡಲ್ಲ, ಹೊರಗಡೆ ಬಂದ್ರೆ ನಿದ್ದೆ ಮಾಡ್ತಾರೆ.
ಕಾರಲ್ಲಿ ಉಯ್ಯಾಲೆ ಆಡ್ಸುತ್ತಲ್ಲ ಕಾರು, ಹಂಗಾಗಿ.
ಇಲ್ಲೇ ಮಲಗಿಸ್ಬಿಟ್ಟು ಹೋಗ್ತೀವಿ ಕಾರಲ್ಲಿ.
ಪಾರ್ಕಿಂಗಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು. ಒಂದು 15-20 ಮಿನಿಟ್ಸ್ವರೆಗೂ ನಾವು ಪಾರ್ಕಿಂಗಲ್ಲೇ ವೆಯ್ಟ್ ಮಾಡಿದ್ದೀವಿ ಕಾರ್ ಪಾರ್ಕಿಗೋಸ್ಕರ. ಚಿನ್ನಮ್ಮ ಫುಲ್ ಡೀಪಾಗಿ ನಿದ್ರೆ ಮಾಡ್ತಿದ್ದಾಳೆ. ಇವಾಗ ಪಾರ್ಕಿಂಗೆಲ್ಲ ಮಾಡಿ ಆದಮೇಲೆ ಅವಳನ್ನ ಎಬ್ಸಿದ್ರೆ ಎಲ್ಲಿ ಅಳ್ತಾಳೋ ಅಂತ ನನಗೆ ಟೆನ್ಷನ್ ಆಗ್ತಿದೆ. ಅವಳು ಅರ್ಧಂಬರ್ಧ ನಿದ್ದೆ ಆದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ನೋಡಬೇಕು ಏನು ಮಾಡ್ತಾಳೆ ಅಂತ.
ಏನೋ ಇರ್ಬೋದು ಅನ್ಸುತ್ತೆ.
ಬೆಳಗ್ಗೆ ಏನೋ ಹೋಮ್ ರೆಮಿಡಿ ಹಚ್ಚಿದ್ದೆ ಅದಕ್ಕೆ.
ಛೇ, ನಮ್ಮ ಜನ ಒಂದೇ ಒಂದಿನ ಏನೋ ಒಂದು.
ವರ್ಕೌಟ್ ಆಗಲಿ, ನಿಮಗೂ ಹೇಳ್ತೀನಿ ಏನಂತ. ನಮ್ಮ ಇದನ್ನಲ್ಲ, ಜುರಾಸಿಕ್ ವರ್ಲ್ಡ್ಗೆ ಹೋಗೋಣ ಅಂತ. What is your opinion?
ಥಿಯೇಟ್ರಲ್ಲಿ ಎಂಟರ್ಟೈನ್ ಮಜಾ ಇರಲ್ಲ, ಬೋರ್ ಆಗುತ್ತೆ ಒಂದು ಸ್ವಲ್ಪ ಹೊತ್ತು.
ಯಾವುದು?
ಜುರಾಸಿಕ್
ಪಾರ್ಕ್ ಅಲ್ಲ ಇದು.
ಅದೇ ಜುರಾಸಿಕ್ ವರ್ಲ್ಡ್.
ಬೇರೆ ಯಾವುದು?
ಎಕ್ಕ ರಾಜ ರಾಣಿ ನನ್ನ.
ಫ್ರಮ್ ಸೋ ಚೆನ್ನಾಗಿದೆ ಅಂತೆ.
ಹಾ?
ಕಾಮಿಡಿ, ಬಟ್ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ.
3:45ಗೆ ಶೋ ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಅರ್ಧ ಮುಗಿದ್ಮೇಲೆ ಇಂಟರ್ವ್ಯೂಲ್ಗೆ ಹೋಗ್ಬೇಕಾಯ್ತದೆ.
ಇಷ್ಟು ವರ್ಷದಲ್ಲಿ ನಾವು ಒಂದೇ ಒಂದು ಮೂವಿ ಕೂಡ ಅಂದ್ಕೊಂಡಿರೋ ಟೈಮಿಂಗ್ಸಿಗೆ ಬಂದು ಒಂದು 5 ನಿಮಿಷ ಮುಂಚೆ ಬಂದು ನೋಡಿಲ್ಲ. ಎಲ್ಲಾನು ಟೈಮ್ ಔಟ್ ಆದಮೇಲೆ ಬರೋದು. ಯಾಕಂದರೆ ನಮ್ಮ ಹಸ್ಬೆಂಡ್ ಅಷ್ಟೊಂದು ಬ್ಯುಸಿ ಇರ್ತಾರೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಕರ್ಕೊಂಡು ಬರ್ತಾರೆ ಅದಕ್ಕೆ.
ವಿಡಿಯೋದಲ್ಲಿ ಅದೇ ಯಾರು ಸೀಮೆ ಇಲ್ದಿರೋ ಹಸ್ಬೆಂಡ್ ಬಿಸಿ ಇದ್ದಾನೆ, ಇವನು ಯಾರು ಇಲ್ದೇ ಇರೋ ಬಿಸಿ ಅನ್ಕೋಬೇಕು ಕೇಳಿಸ್ಕೊಂಡವ್ರು.
ಅಂದರೆ ನಾವು ಪ್ಲ್ಯಾನ್ ಮಾಡೋದೇ ಆ ಥರ ಇರುತ್ತೆ, ಏನು ಮಾಡೋಕ್ಕಾಗತ್ತೆ?
ಹಂಗೆ ಹೇಳು ಅಕ್ಕ, ಎಲ್ಲಿ ಹೇಳಕ್ಕ ಬೇಗ.
ಬೆಳಗ್ಗೆಯಿಂದ ಸುಮ್ಮನೆ ಇದ್ವಿ. ಈಗ ಸಡನ್ನಾಗಿ 3 ಓ ಕ್ಲಾಕ್ ಡಿಸೈಡ್ ಮಾಡಿದ್ವಿ ಹೋಗ್ಬೇಕಂತ 4 ಓ ಕ್ಲಾಕ್ ಶೋಗೆ. ಈಗ ಆಲ್ರೆಡಿ 4:12, ಇನ್ನೂ ಪಾರ್ಕ್ ಮಾಡ್ತಾ ಇದ್ದೀವಿ. ಫೈನಲಿ ಇವಾಗ 5 ಓ ಕ್ಲಾಕ್ ಶೋಗೆ ಹೋಗೋಣ ಅಂದ್ಕೊಂಡ್ವಿ. ಯಾಕಂದರೆ 4 o'clock show already start ಆಗಿಬಿಟ್ಟಿದೆ. ಇವಾಗ 4:20. ನಮಗೆ ಪಾರ್ಕಿಂಗ್ ಸಿಗಲಿಲ್ಲ, ಸೊ ಪಾರ್ಕಿಂಗ್ ಮಾಡೋಗೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಈಗ 5 ಓ ಕ್ಲಾಕ್ಗೆ ಜುರಾಸಿಕ್ ವರ್ಲ್ಡ್ ಇದೆ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡೋಣ ಯಾವ ಫಿಲಮ್ಗೆ ಹೋಗ್ತೀವಿ ಫೈನಲಿ ಅಂತ ಹೇಳ್ತೀನಿ.
ಚಿನ್ನಮ್ಮ ಎದ್ದಿದ್ದಾಳೆ, ಆದರೆ ಅವಳಿಗೆ ಇನ್ನೂ ನಿದ್ರೆ ಮೂಡಲ್ಲೇ ಇದ್ದಾಳೆ ಅವಳು. ನೋಡಿ, ಅವಳನ್ನ ನೋಡಿದ್ರೆ ಗೊತ್ತಾಗುತ್ತೆ.
ಸಿಟ್ there, ಅಲ್ಲೇ ಕೂರು. ಫೋಟೋ ತಕ್ಕೊಳ್ಳೋಣ ನಾನು ನೀನು. ಎಸ್, ಹಗ್ ಮಾಡ್ಕೊ ನಾನು. ಹಗ್ಗಿ ಹಗ್ ಮಾಡ್ಕೊಂಡು ನೀಟಾಗಿ ಸ್ಮೈಲ್ ಕೊಡಬೇಕು.
ಇಲ್ಲೊಂದಷ್ಟು ಫೋಟೋ ತಕ್ಕೊಂಡ್ವಿ ನಾನು ಚಿನ್ನಮ್ಮ. ಹಸ್ಬೆಂಡ್ ಕೆಳಗಡೆ ಹೋಗಿದ್ದಾರೆ, ಟಿಕೆಟ್ ತೊಗೊಂಡು ಬರ್ತೀನಿ ಅಂತ ಹೇಳಿ.
ಟಿಕೆಟ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಯಾವ ಮೂವಿಗೆ ತರ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ನಾನು ಹೇಳ್ತೀನಿ ಯಾವುದಕ್ಕೆ ಅಂತ ಹೇಳಿ. ಇನ್ನೂ ಡಿಸೈಡ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ನಮ್ಗೆ ಈ ಥರ ಆಗ್ತಾ ಇರೋದು. ನಾವು ಏನು ಡಿಸೈಡ್ ಮಾಡದೆ ಮೂವಿಗೆ ಬಂದಿರೋದು. ನೋಡೋಣ ಯಾವ ಮೂವಿಗೆ ಹೋಗ್ತೀವಿ, ಯಾವ ಮೂವಿಗೆ ಟಿಕೆಟ್ ತೊಗೊಂಡು ಬರ್ತಾರೆ ನೋಡೋಣ. ಎಲ್ಲರೂ ಸೂ ಆ್ಯಂಡ್ ಸೋ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವಾಗ ಇವತ್ತಿಗೆ ಮತ್ತು ನಾಳೆಗೆ ಎರಡಕ್ಕೂ ಸೇರಿಸಿ ಟಿಕೆಟ್ ಬುಕ್ ಆಗಿದೆಯಂತೆ. ಏನು ಮಾಡೋದು ಅಂತ ಗೊತ್ತಿಲ್ಲ, ಬಂದುಬಿಟ್ಟಿದ್ದೀವಿ. ಅದಕ್ಕೆ ಜುರಾಸಿಕ್ ವರ್ಲ್ಡೇ ತಗೊಳ್ಳಿ ಹೋಗೋಣ ಅಂತ ಹೇಳಿದ್ದೀನಿ. ಇವಾಗ ಆ ಮೂವಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಹೇಗಿದೆ ಅಂತ ಹೇಳಿ. ಚಿನ್ನಮ್ಮಂದು ಫಸ್ಟ್ ಟೈಮ್ ಮೂವಿ ಎಕ್ಸ್ಪೀರಿಯನ್ಸು, ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ನಮಗೆ ಗೊತ್ತಿಲ್ಲ. ಧೈರ್ಯ ಮಾಡಿ ಕರ್ಕೊಂಡು ಬಂದಿದ್ದೀವಿ. ಬಿಡ್ತಾಳ, ಹಠ ಮಾಡ್ತಾಳ ನೋಡೋಣ.
ಶೋ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಸೊ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಚೀಸ್ ಕೇಕ್ ಮಾಡ್ತಾಯಿದ್ರು, ಮ್ಯಾಂಗೋ ಚೀಸ್ ಕೇಕು. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ, ಸಖತ್ತಾಗಿತ್ತು. ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ತುಂಬ ಸ್ವೀಟು ಇರಲಿಲ್ಲ, ಮೈಲ್ಡಾಗಿತ್ತು. ಹಸ್ಬೆಂಡ್ ಕೂಡ ಇಷ್ಟ ಆಯಿತು ಇದು. ಚಿನ್ನಮ್ಮ ತಿನ್ನಲ್ಲ ಯೂಶ್ವಲಿ, ಅವಳು ಇಂಥದ್ದೆಲ್ಲ ಬೇಡ ಅಂತ ಹೇಳಿದ್ಲು. ತಿನ್ಸೋದಕ್ಕೆ ಹೋದ್ರು ಬೇಡ ಅಂದ್ಲು. ಅವಳು ಪಾಪ್ಕಾರ್ನ್ ತಿಂತಾ ಇದ್ದಾಳೆ. ಇಷ್ಟ ಆಯಿತು ನನಗೆ ಮಾತ್ರ, ತುಂಬ ಚೆನ್ನಾಗಿತ್ತು. ಬೇರೆ ಫ್ಲೇವರ್ ನಾನು ಟೇಸ್ಟ್ ಮಾಡಿಲ್ಲ, ಇದು ಮ್ಯಾಂಗೋ ಫ್ಲೇವರ್ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ತುಂಬ ಸ್ವೀಟ್ ಇಷ್ಟಪಡದೇ ಇರೋರಿಗೆ ಇದು ಇಷ್ಟ ಆಗುತ್ತೆ, ಯಾಕಂದರೆ ಅಷ್ಟು ಸ್ವೀಟ್ ಇಲ್ಲ, ಇದು ತುಂಬ ಮೈಲ್ಡಾಗಿದೆ, ಹಾಗಾಗಿ ತಿನ್ಬೋದು. ತುಂಬ ಸ್ವೀಟ್ ಇಷ್ಟಪಡೋರಿಗೆ ಸ್ವೀಟ್ ಕಡಿಮೆ ಅಂತ ಅನಿಸುತ್ತೆ ಅಷ್ಟೇ. ತುಂಬ ಚೆನ್ನಾಗಿತ್ತು.
ಕುತ್ಕೊಂಡು ಹಾಯ್.
ನೋಡಿ, ಮೂವಿ ಸ್ಟಾರ್ಟ್ ಆಗಿ ಇಂಟರ್ವಲ್ ಕೂಡ ಬಂತು. ಪಾಪ್ಕಾರ್ನ್ ಬೇಕು ಅಂದ್ಲು ಚಿನ್ನಮ್ಮ ಮತ್ತೆ. ಸೊ ಪಾಪ್ಕಾರ್ನ್ ತೊಗೊಳೋದಕ್ಕೆ ಅಂತ ಬಂದ್ವಿ. ಅಷ್ಟು ದೊಡ್ಡ ಬಕೆಟ್ ತೊಗೊಂಡಿದ್ದಾಳೆ. ತಿನ್ನಲ್ಲ ನೀನು ಅಂತ ಹೇಳಿದ್ರು ಕೇಳಲಿಲ್ಲ ಅವಳು.
ಫೈನಲಿ ಜುರಾಸಿಕ್ ವರ್ಲ್ಡ್ ಮೂವಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಪಾಪ್ಕಾರ್ನ್ ತಿನ್ನೋಕ್ಕೆ ಅಂತ ತೊಗೊಂಡ್ಲು, ಇನ್ನೂ ಇಷ್ಟಿದೆ. ಚಿನ್ನು ಹಿಂದೆ ಬಾ, ಈ ಕಡೆ ಬಾ, ಕಾರ್ ತೆಗೀತ್, ಕಾರ್ ತೆಗೀತ್ ಬಾಯ್ತು. ಚೆನ್ನಾಗಿದೆ ಮೂವಿ, ನೋಡ್ಬೋದು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮೇಡಮ್ ಅವ್ರಿಗೇನೋ ಜ್ಯೂಸ್ ಬೇಕಂತೆ, ಕೊಡಿಸ್ಕೊಂಡು ಹೋಗೋದು. ಇಲ್ಲಿ ಬಾ, ಇಲ್ಲಿ ಬಾರೋ ಕೆಳಗೆ, ಬಾ ಕೆಳಗೆ ಅಂದೆ.
ಚಿಕ್ಕು ಹೋಗ್ ಕೆಳಗೆ ಹೋಗು.
ಚಿಕ್ಕು ಕಣ್ಣಿಗೆ, ನಿಮ್ಮ ಕಣ್ಣಿಗೆ ಏಟಾಯ್ತಂತ. ಒಬ್ಬೊಬ್ಬೊಬ್ಬ, ಯಾರ್ದು ಏಟಾಗಿದ್ದು? ಯಾರ ಕಣ್ಣಿಗೆ ಏಟಾಗಿದ್ದು? ನಿನ್ಗ ಪಪ್ಪಂಗ? ಒಂದು ಕಣ್ಣಲ್ಲೇ ನೋಡ್ತಾವನ ಈ ಕಡೆ ನೋಡಿ ಕಳ್ಳ. ಚಿಕ್ಕು, ಬಾ ಕೆಳಗೆ, ಬಾ ಕೆಳಗೆ. ಚಿಕ್ಕು, ಬಾ ಕೆಳಗೆ ಅಂದೆ. ಬಾ, ಬಾರೋ ಕೆಳಗೆ. ಒದೆ ಬೇಕಾ ನಿನಗೆ? ಬಾ ಕೆಳಗೆ, ಬಾ, ಬಾರೋ ಚಿಕ್ಕು, ಬಾ ಕೆಳಗೆ, ಬಾ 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 ಅಂದೆ.
ನಿನ್ನೇನು ಮಾಡಿದ್ದೀನಿ ಗೊತ್ತಾ? ನಾನು ಮಾಡ್ತೀನಿ.
ಯಾರು ಅವರಪ್ಪ ಅಲ್ಲಿ? ಯಾರು ಯಾರು ಇಲ್ವಲ್ಲ?
ಅವ್ರ ಸಂಬಂಧಿಕರು. ಸಾರಿ,
ಯಾರು ಯಾರು ಇಲ್ವಾ? ಯಾರಿದ್ದಾರೆ?
ನಿಮ್ಮ ಸಂಬಂಧಿಕರಂದ್ರೆ.
ನಮ್ಮ ಸಂಬಂಧಿಕರ?
ಹ್ಞೂ, ನಿಮ್ಮ ಅಪ್ಪನ ಸಂಬಂಧಿಕರು.
ನನ್ನ ಸಂಬಂಧಿಕರು ಯಾರು ಮೇಲೆ?
ಅದ್ಯಾಕೆ ನಾಗವಲ್ಲಿ ಥರ ನೋಡ್ತೀಯ ಚಿನ್ನು?
ನಿಧಾನ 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 ನಿಧಾನ.
ಈಗ ಎತ್ಕೊಳಕ್ ಬರೋ ಥರ ಹಂಗೆ ಮೈಂಡ್ ಚೇಂಜ್ ಮಾಡ್ಕೊತಾನೆ ನೋಡು.
ಅವ್ನು ನೋಡಿ ಇಲ್ಲಿ ಬರಲ್ಲ ನೋಡು, ಅವನು ಬರಲ್ಲ ವಾಪಸ್. ನೀನ್ ನೋಡಿ ಇವಾಗ ನೀನೇ ತೆಕ್ಕೊಡು ಅಂತ, ನಿನ್ನೆ ತೆಕ್ಕೊಡು ಅಂತ ಅವನು. ಬೇಡ ಬಿಡು.
ಕಲರ್ ಎಲ್ಲ
ಆಮೇಲೆ ಒಂದು ಫ್ರ್ಯಾಕ್ಷನ್ ಇಳಿಯೋ ಥರ ಬಂದು ಆಮೇಲೆ ಯೋಚನೆ ಮಾಡ್ದ ನೋಡ್ರಿ ಅವನು.
ಹಾಂ, ತಲೆ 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 ತಲೆ. ಹಾಂ, ಕೂತ್ಕೋ ಇಲ್ಲಿ. ಹ್ಞೂ, ಸರಿಯಾಗಿ ಕೂತು. ಹಂಗೆ
ಮುಳ್ಳು ಈ ಥರ ಕಲರೇ ಇಲ್ವಾ ಇರೋದು?
ಅಮ್ಮ
ಇಷ್ಟೊಂದು ತೋರಿಸ್ತೀನಿ.
ಚಿನ್ನು, ಶೀಟೆಲ್ಲ ಯಾಕೆ ಹಂಗೆ ಹಾಳು ಮಾಡ್ತಾ ಇದೀಯಾ?
ನೋಡ, ಇಲ್ಲಿ ನೋಡೆ, ಇಲ್ಲಿ ನೋಡೆ.
ಏನು? ಏನ? ಹಾಂ, ಅಲ್ಲ, ಯಾರಿದಾರಲ್ಲಿ? ಯಾರಿದಾರಪ್ಪ? ಯಾರು ಇಲ್ವಾ? ಮತ್ತೆ ಯಾರು ಕೂಗ್ತಾ ಇದೆಯಾ? ಯಾರು? ನಂಗೆ ಯಾರು ಕಾಣಿಸ್ತಾ ಇಲ್ಲ. ಹಾಂ, ಯಾರಪ್ಪ? ಹ್ಞೂ.
ರೈನ್ ಅಂದ್ರೆ ಗ್ರೀನ್ ಗ್ರಾಸ್ ಮಾಡಿಕೊಡು.
Rain on the green ಗ್ರಾಸಾ?
Colour ಮಾಡೋಕ್ಕೆ.
ತಕ್ಕೊಡಲ್ಲ ಕಣ. ಮನೆಗೆ ಬಂದ್ವಿ, ಚಿಕ್ಕು ಜೊತೆ ಆಟ ಆಡ್ತಾ ಇದ್ದೀವಿ. ಮನೆಗೆ ಬಂದ ತಕ್ಷಣ ಈ ಥರ ಅವಳ ಜೊತೆ ಒಂದು 2 ಅವರ್ಸ್ ಆಟ ಆಡಿಬಿಟ್ರೆ ನಮಗೂ ಚಿಕ್ಕುನ ಮನೇಲಿ ಬಿಟ್ಟು ಹೋಗಿದ್ವಿ ಅಂತ ಗಿಲ್ಟ್ ಹೋಗಿಬಿಡುತ್ತೆ. ಮನ್ಸಿಗೂ ಒಂಥರ ಖುಷಿ ಅನಿಸುತ್ತೆ, ಚಿಕ್ಕುಗೂ ಖುಷಿ ಆಗುತ್ತೆ. ಹಾಗಾಗಿ ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದೀವಿ. ಹೋಪ್ ಈ ವ್ಲಾಗ್ ಇವತ್ತಿನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Thank you.